ಇಂದಿನ ವಿಡಿಯೋದಲ್ಲಿ 2025ರ ಸೆಪ್ಟೆಂಬರ್ ತಿಂಗಳಲ್ಲಿ ಪಕ್ಷಮಾಸ ಅಥವಾ pitru paksha ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಅಂತ್ಯ ಯಾವಾಗ, mahalaya amavasye ಯಾವಾಗ, ಪಿತೃಪಕ್ಷದಲ್ಲಿ ಯಾವ ದಿನದಂದು ಹಿರಿಯರ ಪೂಜೆ ಮಾಡಬೇಕು ಮತ್ತು ಯಾವ ದಿನ ಪೂಜೆ ಮಾಡಬಾರದು ಎಂಬ ಇತ್ಯಾದಿ ಪಿತೃಪಕ್ಷದ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಭಾದ್ರಪದ ಮಾಸವು ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಆರನೆಯ ಮಾಸವಾಗಿದೆ ಮತ್ತು ಚಾತುರ್ಮಾಸದ ಎರಡನೆಯ ಮಾಸವಾಗಿದೆ. ಭಾದ್ರಪದ ಮಾಸದಲ್ಲಿ ಹುಣ್ಣಿಮೆಯಿಂದ pitru paksha ಪ್ರಾರಂಭವಾಗುತ್ತದೆ ಮತ್ತು ಇದು ಮಹಾಲಯ ಅಮಾವಾಸ್ಯೆವರೆಗೂ ಇರುತ್ತದೆ. ಅಂದರೆ ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಹಿಡಿದು ಮಹಾಲಯ ಅಮಾವಾಸ್ಯೆಯವರೆಗೂ ಇರುತ್ತದೆ. ಈ ದಿನಗಳಲ್ಲಿ ಪಿತೃಗಳನ್ನು ಪೂಜಿಸಬಹುದು. ಅದಕ್ಕಾಗಿ ಇದನ್ನು pitru paksha ಎಂದು ಕರೆಯುತ್ತಾರೆ. ಪಿತೃಪಕ್ಷದಲ್ಲಿ ಶುಭ ಕಾರ್ಯಗಳು ನಿಷಿದ್ಧ. ಈ 15 ದಿನಗಳು ದೈವಾಧೀನರಾದಂಥವರಿಗೆ ಶ್ರಾದ್ದ ತರ್ಪಣಗಳನ್ನು ಮತ್ತು ಅವರಿಗೆ ಇಷ್ಟವಾದ ಭಕ್ಷ್ಯ ಭೋಜನಗಳನ್ನು ಮಾಡಿ ಮನಸ್ಸಿನಲ್ಲಿ ಅವರನ್ನು ನೆನೆಯುತ್ತಾ ದೈವಾಧೀನರಾದಂತಹ ಹಿರಿಯರನ್ನು ಸಂತೋಷಪಡಿಸುವಂತಹ ದಿನಗಳೇ ಈ ಪಿತೃಪಕ್ಷವಾಗಿದೆ. ಈ ಪಿತೃಪಕ್ಷವು 2025ರ ಭಾದ್ರಪದ ಹುಣ್ಣಿಮೆ ಅಂದರೆ ಸೆಪ್ಟೆಂಬರ್ 7ನೇ ತಾರೀಕು ರವಿವಾರ ಅನಂತನ ಹುಣ್ಣಿಮೆಗೆ ಪ್ರಾರಂಭವಾಗಿ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ mahalaya amavasye ದಿನದಂದು ಮುಕ್ತಾಯಗೊಳ್ಳುತ್ತದೆ. ಈ 15 ದಿನಗಳಲ್ಲಿ ಪಿತೃ ಕಾರ್ಯಗಳನ್ನು ಮಾಡಲು ಮಹಾಲಯ ಅಮಾವಾಸ್ಯೆಯು ತುಂಬ ಶ್ರೇಷ್ಠವಾದ ದಿನವಾಗಿದೆ. ಆ ದಿನ ಪೂಜೆಯನ್ನು ಮಾಡಲು ಆಗದಿದ್ದರೆ ಅವರು ಮರಣ ಹೊಂದಿದ ತಿಥಿಗೆ ಅನುಸಾರವಾಗಿ ಆ ತಿಥಿ ಯಾವಾಗ ಬಂದಿರುತ್ತದೆಯೋ ಆ ತಿಥಿಯ ದಿವಸ ಶ್ರಾದ್ದ ಕಾರ್ಯಗಳನ್ನು ಮಾಡಬಹುದು. ಪಿತೃಪಕ್ಷದ 15 ದಿನಗಳ ಅವಧಿಯಲ್ಲಿ ಬುಧವಾರ ಮತ್ತು ಗುರುವಾರ ಈ ಎರಡು ವಾರಗಳನ್ನು ಹೊರತುಪಡಿಸಿ ಉಳಿದೆಲ್ಲ ದಿನಗಳಲ್ಲಿ ಪಿತೃಪಕ್ಷವನ್ನು ಆಚರಿಸಬಹುದು. ತಿಥಿ ಗೊತ್ತಿದ್ದರೆ ಆ ದಿನ ಶ್ರಾದ್ದ ಮಾಡಬಹುದು. ತಿಥಿ ಗೊತ್ತಿಲ್ಲದೆ ಇರುವವರು ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಪಕ್ಷವನ್ನು ಮಾಡಬಹುದು. ಈ ರೀತಿಯಾಗಿ ನೀವು ತುಂಬು ಹೃದಯದಿಂದ ಪಿತೃಪಕ್ಷವನ್ನು ಆಚರಿಸಿ ನಿಮ್ಮನ್ನು ಅಗಲಿದ ಜೀವಗಳಿಗೆ ಸಂತೋಷಪಡಿಸಿ ದೇವರಲ್ಲಿ ಪ್ರಾರ್ಥಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.